ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನೆ ಏನೇ ಆಗಿರಲಿ, ಇಂದು ಹೊಸ ಜನ್ಮ. ತನ್ನ ಮನಸ್ಸಿಗೆ ಒಳ್ಳೆಯದೇ ಆಗುತ್ತದೆ ಎನ್ನುವ ಮಂತ್ರವನ್ನು ನೀಡಿ ಈ ದಿನವನ್ನು ಪ್ರಾರಂಭಿಸು. ಒಳ್ಳೆಯವರಿಗೆ ಒಳ್ಳೆಯದಾಗುತ್ತದೆ, ಇದೇ ಸತ್ಯ. ಸತ್ಯವನ್ನು ನಂಬು. ಯಾವುದೇ ರೀತಿಯ ನಕಾರಾತ್ಮಕತೆಯನ್ನು ಇಂದು ಅನುಮತಿಸಬೇಡ. ಈ ಗುರುವಿನ ದಿನ ನಿನಗೆ ಸಂತೋಷ, ಸಮೃದ್ಧಿಯನ್ನು ತರಲಿ. ನಿನ್ನ ಕೆಲಸಗಳಲ್ಲಿ ಯಶಸ್ಸಿರಲಿ. ನಿನ್ನ ನೋವಿಗೆ ಪರಿಹಾರವಿರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.